ವಿದ್ಯಾರ್ಥಿನಿ ಬರ್ಬರ ಹತ್ಯೆ, ಶವ ಬಿಸಾಡಿ ಹೋದ ದುಷ್ಕರ್ಮಿಗಳು. ಪ್ಯಾರಾಮೆಡಿಕಲ್ ಶಿಕ್ಷಣ ಮುಗಿಸಿ ಉದ್ಯೋಗಕ್ಕಾಗಿ ಹುಡುಕಾಟ ನಡೆಸುತ್ತಿದ್ದ ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿಯೋರ್ವಳು ಬರ್ಬರವಾಗಿ ಹತ್ಯೆಗೀಡಾಗಿದ್ದಾಳೆ. ನಿನ್ನೆ ಲ್ಯಾಬ್ಗೆ ಹೋಗಿದ್ದ ಝಕಿಯಾ ಮುಲ್ಲಾ ಶವ ಇಂದು ಬೆಳಗ್ಗೆ ನಗರದ ಹೊರವಲಯದಲ್ಲಿ ಪತ್ತೆಯಾಗಿದೆ. ಮೃತ ವಿದ್ಯಾರ್ಥಿನಿ ಧಾರವಾಡದ ಗಾಂಧಿ ಚೌಕ್ ನಿವಾಸಿಯಾಗಿದ್ದ ಹತ್ತೊಂಬತ್ತು ವರ್ಷದ ಝಕಿಯಾ ಮುಲ್ಲಾ ಎಂದು ತಿಳಿದುಬಂದಿದೆ. ಮಂಗಳವಾರ ಸಂಜೆ ಮನೆಯಿಂದ ಲ್ಯಾಬ್ಗೆ ಹೋಗಿ ಬರುವುದಾಗಿ ಹೇಳಿ ತೆರಳಿದ್ದ ವಿದ್ಯಾರ್ಥಿನಿ ರಾತ್ರಿಯಾದರೂ ಮನೆಗೆ ಹಿಂತಿರುಗಿರಲಿಲ್ಲ. ಇದರಿಂದ ಆತಂಕಗೊಂಡ ಕುಟುಂಬಸ್ಥರು ಹುಡುಕಾಟ ನಡೆಸುತ್ತಿದ್ದರು. ಇಂದು ಮುಂಜಾನೆ ಮನ್ಸೂರು ರಸ್ತೆಯ ಶಾಸಕ ವಿನಯ್ ಕುಲಕರ್ಣಿ ಅವರಿಗೆ ಸೇರಿದ ವಿನಯ್ ಡೈರಿ ಸಮೀಪ ವಿದ್ಯಾರ್ಥಿನಿಯ ಶವ ಪತ್ತೆಯಾಗಿದೆ. ಬೇರೆ ಕಡೆ ವಿದ್ಯಾರ್ಥಿನಿಯನ್ನು ಕೊಲೆ ಮಾಡಿ ನಂತರ ಸಾಕ್ಷ್ಯ ನಾಶಪಡಿಸುವ ಉದ್ದೇಶದಿಂದ ಇಲ್ಲಿಗೆ ತಂದು ಶವವನ್ನು ಬಿಸಾಡಿ ಹೋಗಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ ಧಾರವಾಡ ಗ್ರಾಮೀಣ ಹಾಗೂ ವಿದ್ಯಾಗಿರಿ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಪೊಲೀಸರು ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸುತ್ತಿದ್ದು, ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ. ಮರಣೋತ್ತರ ಪರೀಕ್ಷೆ ವರದಿ ಕೊಲೆ ಕುರಿತಂತೆ ಹೆಚ್ಚಿನ ಮಾಹಿತಿ ತಿಳಿಯಲಿದೆ. ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಿನ್ನೆ ಸಾಯಂಕಾಲ ನಾಲ್ಕು ಗಂಟೆ ರೀ ಮನೇಲಿಂದ ಹೋಗಿದ್ದವರು. ನಾಲ್ಕು ಗಂಟೆ ಹೋದ ನಂತರ ಸಾಯಂಕಾಲ ಲೇಟ್ ಆದ್ಕೊಳ್ಳಿ, ಯಾಕೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಅವ್ರ ತಂದೆಯವರು ಚೌಕಾಶಿ ಮಾಡಿದರು. ಮಾಡಿ ಸ್ಟೇಷನ್ದಲ್ಲಿ ಹೋಗಿ ಇಂಟಿಮೇಷನ್ನು ಕೊಟ್ಟರು, ಮಗಳು ಹೋದವ್ರು ಬಂದಿಲ್ಲ ಅಂತ ಹೇಳಿ.
ಯಾವ ಸ್ಟೇಷನ್ಗೆ ಅವರು?
ಟೌನ್ ಸ್ಟೇಷನ್ದಲ್ಲಿ ಮೊದಲು ಹೋಗಿ ಕೊಟ್ರು, ಯಾಕಂದ್ರೆ ಅವರು ಗಾಂಧಿ ಚೌಕ್ನಲ್ಲಿ ನಿವಾಸ್ತಾರೆ ಅಲ್ಲಿ. ಸೊ ಅದರ್ಲಿಂದ ಅವರು ಹೋಗಿ ಫಸ್ಟ್ ಟೌನ್ಗೆ ಹೇಳಿದ್ರು ಅವರು. ನಂತರ ಏನಾಯಿತು, ಅಲ್ಲಿಂದ ಲೊಕೇಶನ್ ಏನೋ ಟ್ರೇಸ್ ಮಾಡಿ ಅಲ್ಲಿ ವಿನಯ್ ಕುಲಕರ್ಣಿ ಅವರ ಡೈರಿ ಹತ್ರ ಅಲ್ಲಿ ಇದೆ ಅಂಥೇಳಿ ರಾತ್ರಿ ಇವರೆಲ್ಲ ಅವ್ರ ತಂದೆ ಅವ್ರಿಗೆ ಸಂಬಂಧಪಟ್ಟವ್ರು ಹೋಗಿ ಹುಡುಕ್ ಬಂದ್ರು ಅವರು. ಬಟ್ ಅವ್ರಿಗೆ ಸಿಗಲಿಲ್ಲ. ಬೆಳಿಗ್ಗೆ ಈ ಥರ ಆಗಿದೆ ಅಂಥೇಳಿ ನಮಗೆ ಇದು ಘಟನೆ ಕಂಡಿಗೆ ಬಂತು.
ಏನು ಮಾಡಿರ್ಬೋದರ?
ಅವ್ರು ಏನು ಮಾಡಿದಾರೆ ಅಂಥೇಳಿ ಇನ್ನೂ ಅದ್ರ ಬಗ್ಗೆ ತನಿಖೆ ಆಗಬೇಕು, ಏನು ಗೊತ್ತಾಗ್ತಾ ಇಲ್ಲ. ನಾವು ಎಲ್ಲ ಶಾಕ್ನಲ್ಲಿದ್ದೇವೆ. ತಂದೆನೂ ಪಾಪ ಅವರು ಮುದ್ದ ಅವರು ಏನು ಅವ್ರಿಗಂತ ಎಲ್ಲ ಇದನ್ನ ಮಾಡಿ ಏನೂ ಅವ್ರಿಗೂ ಗೊತ್ತೂ ಇಲ್ಲ, ಇನ್ನೋಸೆಂಟ್ ಜನ ಅವರೆಲ್ಲ. ಸೊ ಅವರೆಲ್ಲ ಅವರು ಶಾಕ್ನಲ್ಲಿದ್ದಾರೆ, ಏನಾಗಿದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಸೊ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ನಿಂದ ಇವರು ಕಮಿಷನರ್ ಸಾಹೇಬರು ಕೂಡ ಡಿಪಾರ್ಟ್ಮೆಂಟ್ ಎಲ್ಲ ಬಂದಿತ್ತಲ್ಲಿ, ಸಾಹೇಬ್ರ ಹತ್ರನೂ ನಾವು ಕನ್ವಿನ್ಸ್ ಮಾಡಿದ್ದೀವಿ, ಏನು ಯಾರ ಬಗ್ಗೆ ತಪ್ಪಿಸ್ತಿದ್ದಾರಲ್ಲ ಅವ್ರಿಗೆ ಕಠಿಣಲಿಂದ ಕಠಿಣ ಶಿಕ್ಷೆ ಆಗಬೇಕು, ಸಮಾಜದಲ್ಲಿ ಇಂಥ ರಾಕ್ಷಸರಿಗೆ ಇಲ್ಲಿ ಓಪನ್ ಆಗಿ ಅಡ್ಡಾಡ್ಲಿಕ್ಕೆ ಬಿಡಬಾರ್ದು ಅಂತ ಹೇಳಿ ನಾವು ಕಮಿಷನರ್ ಸಾಹೇಬ್ರ ಹತ್ರ ನಾವು ಮನವಿನೂ ಮಾಡ್ಕೊಂಡಿದ್ವಿ.
ನಮ್ಮ ಮೈದನ ಮಗಳಾಕಿ ಭಾಳ ಸೂಕ್ಷ್ಮ. ಈಗ ಪ್ಯಾರಾಮೆಡಿಕಲ್ ಓದ್ಲಿಕತ್ತಿದ್ಲು ಆಕಿ, ಮುಗಿಸಿದ್ಲ ಅಷ್ಟು.
ಮುಗ್ಸ್ಯಾಳಂತ.
ಏನಿದು ಏನು ನಮ್ಗೆ ಗೊತ್ತಾಗಿಲ್ಲ ಏನನ್ನೋ ವಿಷಯ.
ಹಾಂ.
ಯಾರು ತೊಗೊಂಡು ಹೋಗಿ ಹಿಂಗೆ ಮಾಡ್ಯಾರ ಅನ್ನೋದು ಅವ್ರಿಗೆ ಕಠಿಣ ಆಗಿ ಶಿಕ್ಷಣ ಆಗ್ಬೇಕು ಅವ್ರಿಗೆ.
ಹಾಂ.
ನಿಮ್ಮ ಪ್ರೆಸ್ ಮುಖಾಂತರ ನಿಮ್ಮ ಮುಖಾಂತರ ಕಮಿಷ್ನರ್ಗೆ ನಾ ಮನವಿ ಮಾಡ್ಕೋತೇನಿ, ಇಂಥ ವಿಷಯ ನಮ್ಮ ಧಾರವಾಡ ಹುಬ್ಳಿಯಲ್ಲಿ ಎಂದೂ ಆಗಬಾರ್ದು. ಹಗ್ಲೆಲ್ಲ ಹಗ್ಲೆಲ್ಲ ಈ ಪ್ರತಿ ಸಲ ಆಗ್ಲಿಕತ್ತೈತಿ. ಶೂಟ್ ನಡು ಚೌರಾಯದಲ್ಲಿ ತಂದಂತ ಅವ್ರಿಗೆ ಶಿಕ್ಷೆ ಕೊಟ್ರೆ ಒಳ್ಳೇದು. ನಮ್ಮ ಹೆಣ್ಮಕ್ಳು ಹೆಂಗೆ ಇದು ಮಾಡ್ಬೇಕ್ರಿ ಈಗ ಇದು ಎಲ್ಲ ಜೀವ ಹೆಂಗೆ ಮಾಡ್ಬೇಕು ನಾವು? ಇನ್ ಸ ಹುಡುಗ ಹೆಣ್ಮಕ್ಳು ಅಂದ್ರೆ ಹಂಗೆ ಸಾಕಿರಂಗಿಲ್ಲ ಅಲ್ಲ.